Hi hello good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನೈನ್ ಓ ಕ್ಲಾಕಿಂದ ಶುರು ಮಾಡ್ತಾ ಇದ್ದೀನಿ. ನಾನು ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಬೇಡ ಅಂತ ಅಂದ್ಬಿಟ್ಟು ನಾನು ಸುನಿಲ್ ಇಬ್ಬರು ಸೇರ್ಕೊಂಡು ರೂಮ್ ಕ್ಲೀನ್ ಮಾಡ್ತೀವಿ. ಆ್ಯಂಡ್ ಇವತ್ತು ಸುನಿಲ್ ಡ್ಯೂಟಿಗೆ ಹೊರಡ್ತಾ ಇದ್ದಾರೆ. ಪಾಪನ ಇಲ್ಲೇ ತೊಟ್ಲಿಗೆ ಹಾಕ್ಬಿಟ್ಟಿದ್ದೀನಿ. ಅವ್ನು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ನಿನ್ನೆ ತೊಟ್ಲು ಶಾಸ್ತ್ರ ಎಲ್ಲ ಆಯಿತು, ಎಲ್ಲರೂ ಬಂದರು, ಏನೋ ದೃಷ್ಟಿ ಆದಂಗೆ ಅನ್ನಿಸ್ತು ಅಂತ ಅನಿಸುತ್ತೆ. ನೈಟ್ ಒನ್ ಓ ಕ್ಲಾಕ್ವರೆಗೂ ನಿದ್ದೆ ಮಾಡಿಲ್ಲ, ಅಳ್ತಾ ಇದ್ದ ಸುಮ್ಮನೆ. ಅವನಿಗೆ ಏನೋ ಒಂಥರ ಕಂಫರ್ಟೇಬಲ್ ಫೀಲೇ ಮಾಡಿಲ್ಲ ಅವನು ನೈಟೆಲ್ಲ. ಸೊ ನೈಟ್ ಒನ್ ಓ ಕ್ಲಾಕಿಗೆ ಮಲಗಿದ್ದು, ನಾನು ಅವಾಗಲೇ ಮಲಗಿದ್ದು, ಹಾಗಾಗಿ ಎದ್ದಿದ್ದು ಲೇಟ್ ಆಯಿತು. ಸುನೀಲ್ ಅವ್ರು ಹೋಗ್ತಾ ಇದ್ದಾರೆ ಡ್ಯೂಟಿಗೆ. ಆ್ಯಂಡ್ ಅವ್ರದ್ದು ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು, ಮತ್ತು ಅವ್ರಿಗೆ ರವೆ ಉಂಡೆ ಮತ್ತು ಪೂರಿ ಒಗ್ಗರಣೆ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ತಂದಿದ್ದಾರೆ. ಮಮ್ಮಿ ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ ಹೆಂಗಿರುತ್ತೆ ಏನು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬನ್ನಿ. ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಇವಾಗ ನಮ್ಮ ರೂಮ್ ಬೆಡ್ ರೆಡಿ ಮಾಡಿಸ್ತಾ ಇದೆ ಸುನಿಲ್ ಅವ್ರ ಹತ್ರ. ಅವರು ಕೂಡ ಇವಾಗ ಹೋಗಿ ರೆಡಿ ಆಗಿಬಿಟ್ಟು ಅವ್ರು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಮಾಡಿಸ್ಕೊಳ್ಳೋದಕ್ಕೆ ಒಂದಷ್ಟು ಗ್ರಾಸರಿ ಐಟಮ್ಸ್ ತರಬೇಕಿತ್ತು, ಅದನ್ನು ತೊಗೊಂಡು ಬರಬೇಕಿತ್ತು. ಇವಾಗೇನು ತುಂಬ ಟೈಮ್ ಆಗಿಲ್ಲ, ನಾನು ಎದ್ದಿದ್ದು ಲೇಟು, ಬಟ್ ಇವರೆಲ್ಲ ಬೇಗ ಬೇಗನೆ ಎದ್ದಿದ್ದಾರೆ. ನೈಟೆಲ್ಲ ಪಾಪು ತೊಟ್ಲು ಶಾಸ್ತ್ರ ಆದಮೇಲೆ ನೈಟ್ ಒನ್ ಓ ಕ್ಲಾಕ್ ಆದರೂ ಮಲಗಿರಲಿಲ್ಲ, ಸಿಕ್ಕಾಪಟ್ಟೆ ಅಳ್ತಾ ಇದ್ದ. ಅವನಿಗೆ ದೃಷ್ಟಿ ಎಲ್ಲ ತೆಗ್ದಾದ್ಮೇಲೆ ಸ್ವಲ್ಪ ಸಮಾಧಾನ ಆಗಿದ್ದಾನೆ. ಮಕ್ಕಳೇ ಹಾಗೆ ಅಲ್ವಾ, ಏನಾದರೂ ಜಾಸ್ತಿ ಜನ ಮತ್ತು ಏನಾದರೂ ಫಂಕ್ಷನ್ಸು ಈ ಥರ ಎಲ್ಲ ಆಯಿತು ಅಂತಂದರೆ ಬೇಗ ದೃಷ್ಟಿ ಆಗುತ್ತೆ, ಚಂಡಿ ಮಾಡ್ತಾರೆ, ಹಠ ಹಿಡಿಯೋದು ಈ ಥರ ಆಗೋಗ್ಬಿಟ್ರಂತೂ ಸಾಕು ಸಾಕಪ್ಪ ಅನಿಸ್ಬಿಡುತ್ತೆ. ಸೊ ನಾನು ಅವನ ಜೊತೆನೇ ಮಲಗಿದ್ದು ಲೇಟ್ ಆಯಿತು. ಈಗ ಪಾಪು ಹಂಗೆ ಮಲಗಿದ್ದಾನೆ, ಫೀಡ್ ಮಾಡಿಸಿದ್ದೆ, ಅವನು ಹಂಗೆ ಮಲಗಿದ್ದಾನೆ. ನಾನು ಎದ್ಬಿಟ್ಟು ಬೇಗ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ವ್ಲಾಗ್ನ ಶುರು ಮಾಡಿದೆ. ಸೊ ಸುನೀಲ್ ಅವರು ಎಲ್ಲ ಹೆಲ್ಪ್ ಮಾಡಿಕೊಡ್ತಾಯಿದ್ರು, ಬೆಡ್ಡೆಲ್ಲ ಕ್ಲೀನ್ ಮಾಡಿಬಿಟ್ಟು. ಅಂದರೆ ಆಲ್ಮೋಸ್ಟ್ ಅವರು ಇಲ್ಲ ಮಮ್ಮಿ ಇಬ್ಬರಲ್ಲಿ ಒಬ್ಬರು ರೆಡಿ ಮಾಡಿಕೊಡ್ತಾರೆ ನನಗೆ ಬೆಡ್ಡು. ಎದ್ದ ತಕ್ಷಣ ಪಾಪುನ ಎತ್ಕೊಂಡಿರ್ತೀನಿ. ಇವಾಗ ಹೆಂಗೋ ಒಂದು ತೊಟ್ಲಿರೋದ್ರಿಂದ ತೊಟ್ಲಿಗೆ ಹಾಕ್ಬಿಟ್ಟೆ ಅಂತಂದರೆ ಆರಾಮಾಗಿ ಮಲಗಿರ್ತಾನೆ. ಸಣ್ಣ ಪುಟ್ಟ ಅವರೆಲ್ಲ ಸುನೀಲ್ ನೀಟಾಗಿ ಬೆಡ್ನ ಅರೇಂಜ್ ಮಾಡಿಬಿಡ್ತಾರೆ. ಆ ಬೆಡ್ಶೀಟ್ ಎಲ್ಲ ಏನು ಚೇಂಜ್ ಮಾಡಬೇಕಾ ಅಂತಂದರು, ನಾನೇನು ಬೇಡ ಅಂತ ಅಂದೆ, ಯಾಕಂದರೆ ನೆನ್ನೆ ಚೇಂಜ್ ಮಾಡಿದ್ದೆ. ವೀಕ್ಲಿ ಒನ್ಸ್ ಆದರೂ ಇವಾಗ ಚೇಂಜ್ ಮಾಡ್ತಾ ಇರ್ತೀವಿ, ಯಾಕಂದರೆ ಪಾಪು ಇರ್ತಾನಲ್ವ, ಸೊ ಅವನಿಗೆ ಫಿಫ್ಟೀನ್ ಡೇಸ್ ಒನ್ಸ್ ನಾವು ಚೇಂಜ್ ಮಾಡ್ತಿದ್ವಿ, ಇವಾಗ ವೀಕ್ಲಿ ಒನ್ಸು ಪಾಪು ಎಲ್ಲ ಆಟ ಆಡ್ತಾ ಇರ್ತಾನೆ, ಮಲಗಿಸ್ತಾ ಇರ್ತೀವಿ. ಈಗೆಲ್ಲ ಅದಕ್ಕೆ ಆ ಥರ ಚೇಂಜ್ ಮಾಡ್ತಾ ಇರ್ತೀವಿ. ನೆನ್ನೆ ಹಾಕಿದ್ರಿಂದ ಏನು ಬೇಡ ಅಂತ ಹೇಳಿದೆ. ಸುನೀಲ್ ಅವ್ರು ನೀಟಾಗಿ ಬೆಡ್ಡೆಲ್ಲ ರೆಡಿ ಮಾಡ್ತಾರೆ. ಅದೇನೋ ಗೊತ್ತಿಲ್ಲ, ಬಟ್ಟೆ ಫೋಲ್ಡ್ ಮಾಡೋದಾಗಿರ್ಬೋದು, ಈ ಥರ ಅರೇಂಜ್ ಮಾಡೋದು, ಅದು ಒಂಥರ ಡಿಸಿಪ್ಲಿನಾಗಿ ಮಾಡ್ತಾರೆ ತುಂಬ ಚೆನ್ನಾಗಿ. ಅದಕ್ಕೇ ಅವ್ರವರ ಕೆಲಸ ಎಲ್ಲ ಮುಗಿದ್ಮೇಲೆ ಈ ಥರ ಮಾಡ್ತಾರೆ. ಸೊ ನನಗೂ ಖುಷಿ ಏನೋ ಒಂಥರ ಅವ್ರು ಈ ಥರ ಅರೇಂಜ್ ಮಾಡಿಕೊಟ್ರೆ. ಬೆಡ್ಡೆಲ್ಲ ರೆಡಿ ಮಾಡ್ಕೋತೀನಿ. ಇಲ್ಲಿ ಪಾಪುದು ಏನು ವಾರ್ಡ್ರೂಬ್ ಏನಿದೆ ಅಲ್ವಾ, ಅದ್ರ ಮೇಲೆ ಒಂದಷ್ಟು ಟ್ಯಾಬ್ಲೆಟ್ಸು, ಫ್ಲಾಸ್ಕ್ಸು ಮತ್ತು ಎಲೆ ಅಡಿಕೆ ಅದನ್ನೆಲ್ಲ, ಅದು ಕಂಪ್ಲೀಟ್ ಎಲೆ ಅಡಿಕೆ ಸಾಮಾನು ಏನು ಬರುತ್ತೆ ಅದನ್ನೆಲ್ಲ ಇಟ್ಟಿದ್ವಲ್ಲ, ಅದನ್ನು ನಾನು ಕ್ಲೀನ್ ಮಾಡ್ಕೋತೀನಿ ಅಂತ ಹೇಳಿದೆ. ಸರಿ ಆಯಿತು, ನೀನು ಮಾಡ್ಕೊ, ನಾನು ಇದನ್ನು ರೆಡಿ ಮಾಡಿಬಿಡ್ತೀನಿ ಅಂತ ಅಂದರು. ಪಾಪುನ ಮಲಗಿಸೋದು ಮಿನಿ ಬೆಡ್ ಥರ ಇದೆಯಲ್ಲ, ಅದರಲ್ಲಿ ಪ್ಲೇಯಿಂಗ್ ಐಟಮ್ಸ್ ಎಲ್ಲ ಇತ್ತು, ಅದನ್ನು ರಿಮೂವ್ ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ಅವನು ಆಟಾಡಬೇಕು ಅಂದರೆ ಇನ್ನೂ one and half month two months ಆದರೂ ಬೇಕು ಅದನ್ನೆಲ್ಲ ನೋಡ್ಕೊಂಡು ಆಟ ಆಡೋದಕ್ಕೆ. ಸೊ that's why ಅದು ಇವಾಗ ಬೇಡ, ಸುಮ್ಮನೆ ಅದು ಅಷ್ಟು ದೊಡ್ಡ ಸ್ಪೇಸ್ ಹಿಡಿಯುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಚೇಂಜ್ ಮಾಡಿಸಿದ್ದೀನಿ. ಮತ್ತು ಪಾಪುದು ಏನು ಅದು ವಾರ್ಡ್ರೋಬ್ ಟೈಪು ಆಗುತ್ತೆ, ಮಿನಿ ವಾರ್ಡ್ರೋಬ್ ಟೈಪು, ಮತ್ತು ಅದು ಟೇಬಲ್ ಥರನೂ ಆಗುತ್ತೆ ನನಗೆ. ಸೊ ನಾನು ಊಟ ಎಲ್ಲ ಮಾಡೋದು ಅಲ್ಲೇನೇ, ಒಂದು ಚೇರ್ ಇಟ್ಕೊಂಡು ಅಲ್ಲಿ ಊಟ ಮಾಡಿಕೊಂಡು ಎದ್ಬಿಡ್ತೀನಿ, ಬೆಡ್ ಮೇಲೆಲ್ಲ ಮಾಡಬಾರ್ದಲ್ವ. ಸೊ ಪಾಪುದು ಒಂದು ಬಟ್ಟೆ ಇತ್ತು ಅಲ್ಲಿ, ಹಾಗೆ ಅದನ್ನು ಸ್ವಲ್ಪ ಹಂಗೆ ಒರೆಸ್ಕೊಬಿಡ್ಬೇಕಿತ್ತು. ಕ್ಲೀನ್ ಮಾಡಿಬಿಟ್ರೆ ಅದು ಹಾಗೆ ಇರುತ್ತೆ. That's why ನಾನೆಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ಎಲೆ ಅಡಿಕೆ ಪ್ರೆಗ್ನೆಂಟಲ್ಲೆಲ್ಲ ಬಾಣಂತಿಯಲ್ಲಿ ಹಾಕ್ಕೊಳ್ಳೇಬೇಕು ಕಂಪಲ್ಸರಿ ಅಂತ ಹೇಳ್ತಾರೆ. ಸೊ ನಾನು ಯಾವಾಗಲೂ ಹಾಕಲ್ಲ, ನಾನ್ ವೆಜ್ ಮಾಡಿದಾಗಂತೂ ಮಿಸ್ ಮಾಡಲ್ಲ, ನಮ್ಮ ಮನೇಲಿ ಕೊಡ್ತಾರೆ. ಸೊ ಇವಾಗೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಸುನಿಲ್ ಅವರು ಕೂಡ ಎಷ್ಟು ಬೇಗ ಬಂದರು, ಎಷ್ಟು ಬೇಗ ಹೋಗ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಸುನಿಲ್ ಅವ್ರು ಬಂದಿದ್ದು ಜಸ್ಟ್ ಫಿಫ್ಟೀನ್ ಡೇಸ್ ಅಷ್ಟೇ ಲೀವಿಗೆ ಬಂದಿದ್ದು. ಫಿಫ್ಟೀನ್ ಡೇಸಲ್ಲಿ ಫಸ್ಟ್ ಡೇ ಬಂದರು, ನೆಕ್ಸ್ಟ್ ಡೇ ಫೋಟೋಶೂಟು, ಅದ್ರ ನೆಕ್ಸ್ಟ್ ಡೇಯಿಂದ ಡೆಲಿವರಿ ವ್ಲಾಗು, ಹಾಸ್ಪಿಟಲ್ ಅಡ್ಮಿಟ್ಟು, ಅಲ್ಲೊಂದು ತ್ರೀ ಡೇಸ್ ಇದ್ವಿ. ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಿಷ್ಟು ದಿನ ಹೆಂಗಾಯಿತು ಅನ್ನೋದೇ ಗೊತ್ತಾಗ್ತಿಲ್ಲ. ನನ್ನ ಮಗ ಹುಟ್ಟಿ ಫಿಫ್ಟೀನ್ ಡೇಸ್ ಆಯಿತಾ ಅಂತ ಅನ್ನಿಸ್ತಾ ಇದೆ ನನಗೆ. ಅಂದರೆ ಈ ವ್ಲಾಗ್ ಬರೋಷ್ಟರಲ್ಲಿ ಅವ್ನು ಹುಟ್ಟಿ ಫಿಫ್ಟೀನ್ ಡೇಸ್ ಆಗಿರುತ್ತೆ. ಸೊ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಿದೆ. ಮತ್ತು ಇಷ್ಟು ಸಲ ನಾನು ಬುಜ್ಜಿ ಇಬ್ಬರಿದ್ವಿ, ಸುನಿಲ್ ಬರ್ತಾಯಿದ್ರು ಹೋಗ್ತಾಯಿದ್ರು. ಇವಾಗ ಅವ್ರ ಮಗನ ಇನ್ನೂ ಒಬ್ಬ ಮಗ, ಸೊ ಅವನನ್ನು ಬಿಟ್ಟು ಹೋಗೋದಕ್ಕೆ ಅವ್ರಿಗೂ ಸಿಕ್ಕಾಪಟ್ಟೆ ಬೇಜಾರಾಗಿರುತ್ತೆ. ಏನೋ ಒಂಥರ ಸ್ವಲ್ಪ ಡಲ್ಲಾಗಿದ್ದರು. ಅಂದರೆ ಮಕ್ಕಳನ್ನ ನೋಡ್ತಾ ನೋಡ್ತಾ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಅವ್ರನ್ನ ಬಿಟ್ಟು ಎಷ್ಟೋ ದೂರದಲ್ಲಿರೋ ಪ್ಲೇಸ್ಗೆ ಹೋಗಿ ಡ್ಯೂಟಿ ಮಾಡಬೇಕು, ಯಾವಾಗಲೂ ಒನ್ ಟೈಮ್ ಬರಬೇಕು ಅಂತಂದರೆ ಅದು ಏನೋ ಒಂಥರ ಏನೋ ಬೇಜಾರಾಗುತ್ತೆ ಅಲ್ವಾ. ಸೊ ಅವ್ರೂ ಡಲ್ಲಾಗಿದ್ದರು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರ ಕೆಲಸ, ಅವ್ರ ವರ್ಕ್, ಅವ್ರ ಡ್ಯೂಟಿ ಅವ್ರು ಮಾಡಲೇಬೇಕು. ಈ ಸಲದಿಂದ ನಾನು ಇನ್ನೂ ಸ್ವಲ್ಪ ರಿಯಾಕ್ಟ್ ಮಾಡೋದು ಬಿಟ್ಟು ಕೂಲ್ ಆ್ಯಂಡ್ ಕಾಮಾಗಿ ಸ್ಟ್ರಾಂಗ್ ಆಗಿರೋದಕ್ಕೆ ಇನ್ನೂ ಟ್ರೈ ಮಾಡಬೇಕು. ಇವಾಗ ಇಬ್ಬಿಬ್ಬರು ಮಕ್ಕಳು ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲಿರುತ್ತೆ. ಸೊ ನನಗೆ ನನ್ನ ಫ್ಯಾಮಿಲಿ ಸಪೋರ್ಟ್ ತುಂಬ ಚೆನ್ನಾಗಿರೋದ್ರಿಂದ ಅಷ್ಟು ಬರ್ಡನ್ ಅಂತ ಅನಿಸಲ್ಲ. ಬಟ್ ಅದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಹಾಗೆ ಇರುತ್ತೆ. ಇಬ್ಬರು ಮಕ್ಕಳಾದರೂ ಅವ್ರನ್ನ ನೋಡ್ಕೋಬೇಕು, ಕೇರ್ ಮಾಡಬೇಕು. ಸೊ ಅನ್ ಒಂದು ತಾಯಿ ಆದಲು ಒಂದು ಹೆಣ್ಮಗಳು ಅಂತಂದರೆ ಅವ್ರ ಮೇಲೆ ತುಂಬಾ ರೆಸ್ಪಾನ್ಸಿಬಿಲಿಟಿ ಬಂದಿರುತ್ತೆ. ಸೊ ಎರಡು ಮಕ್ಕಳು ತಾಯಿ ಅಂತಂದರೆ ನಿಮಗೆ ಗೊತ್ತಲ್ಲ, ನೋಡ್ಕೊಳ್ಳೋದು, ಮಕ್ಕಳನ್ನ ಕೇರ್ ಮಾಡೋದು, ಅದೆಲ್ಲ ತುಂಬ ಚೆನ್ನಾಗಿ ತಿಳ್ಕೊಂಡಿರಬೇಕು.
ಸೊ ಅದರಲ್ಲಿ ನನಗೆ ಖುಷಿ ಇದೆ. ಇವಾಗ ನನ್ನ ಮಗ ಹುಟ್ಟಿರೋದ್ರಿಂದ ಅವ್ನು ಪುಟ್ಟ ಪುಟ್ಟದಾಗಿ ಇದ್ದಾನೆ. ಅವನು ಏನೋ ಒಂಥರ ಮನೆಗೆ ಮಕ್ಕಳು ಬಂದರು ಅಂತಂದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಆ ಥರ ಫೀಲಿಂಗು. ಮನೇಲಿ ಇರೋರ್ಗೆಲ್ರಿಗೂ ಏನೋ ಮೈಂಡ್ ಚೇಂಜ್ ಆಗುತ್ತೆ ಮಕ್ಳುಗಳನ್ನ ನೋಡ್ತಾ ನೋಡ್ತಾ.
ನಾನು ಮುದ್ದು ಬೇಬಿ.
ಹ್ಞೂ
ನಿನ್ನ ಮುದ್ದು ಬೇಬಿನಾ, ನೀನು ಮುದ್ದು ಬೇಬಿನಾ?
ನನ್ನ ಮುದ್ದು ಬೇಬಿ ಅದು.
ಅಯ್ಯೋ ಅಯ್ಯೋ ಅಯ್ಯೋ,
ನನ್ನ ಮುದ್ದು ಬೇಬಿ ಅಲ್ಲ ಇದು. ತಮ್ಮ ನೋಡಿ ಎಷ್ಟು ಕ್ಯೂಟಾಗವನೆ, ಮುದ್ದು ಮುದ್ದಾಗಿ
ಹ್ಮ್ ಅಂತ ಕೋಪ ಮಾಡ್ಕೊಬಿಟ್ಟವನೆ.
ಹ್ಞೂ ಆಯ್ತಾನೆ. ಅವನಪ್ಪ, ಹ್ಞೂ ಅಂದ್ಯಪ್ಪ. ಹ್ಞೂ ಡೋಟ್ರಿ. ಹ್ಞೂ ಓಕೆ, ಆಲ್ the best.
ಅದು ಬೆಸ್ಟು.
ಹುಷಾರು. ಓ, ಹೋಗ್ತಿದ್ದೀನಿ ಅಂತ ಇದು ಮಾಡ್ತಿದೀಯಾ ಪಪ್ಪ? ಹ್ಞೂ ಪಪ್ಪ ಹೋಗ್ತಿದ್ದೀನಿ, ಬಂದ್ಬಿಡ್ತೀನಿ ಆದಷ್ಟು ಬೇಗ, ಓಕೆನಾ?
ಅಂತ
ನೀನು ದೊಡ್ಡವನಾಗಿರ್ತೀಯಲ್ಲ.
ನೀವು ಬರೋಷ್ಟರಲ್ಲಿ ಮಕ್ಕಳ ಕಲ್ತೆ
ಸುಮ್ಮನೆ
ನೀನು ಮಲ್ಕೋತಾ ಇರ್ತೀಯಮ್ಮ?
ಕಲಿತಾ ಇರ್ಬೋದು, ಮೋಸ್ಟ್ಲಿ ಕಲ್ತಿರ್ತಾನೆ.
ಹ್ಞೂ ಹ್ಞೂ
ಮತ್ತು ಸುನಿಲ್ಲು ಅವ್ರ ಮಗನ ಅಂದರೆ ನನ್ನ ಡೆಲಿವರಿ ಟೈಮಲ್ಲೆಲ್ಲ ಜೊತೆಗಿದ್ರಲ್ಲ, ಅದಕ್ಕೆ ಇವಾಗ ಬಿಟ್ಟು ಹೋಗೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಅನಿಸುತ್ತೆ. ಬುಜ್ಜಿಯಲ್ಲಾಗಿದ್ದರೆ ತ್ರೀ ಮಂತ್ಸಿಗೆ ಬಂದರು ನೋಡೋದಕ್ಕೆ. ಅವ್ನು ಸ್ವಲ್ಪ ದೊಡ್ಡವನೇ ಆಗಿದ್ದ ತ್ರೀ ಮಂತ್ಸ್ ಬೇಬಿ ಅಂತಂದರೆ ನಿಮಗೆ ಗೊತ್ತು, ಮಕ್ಕಳು ಮೊಕಣ ಎಲ್ಲ ಆಗ್ತಾ ಇರ್ತಾರೆ. ಅಂದರೆ ಇವನ್ನ ಇವನು ಹುಟ್ಟಿದಾಗಿಂದನೂ ನೋಡ್ತಾ ಇದ್ದಾರೆ. ಸೊ ಅದರಿಂದ ಇನ್ನೂ ಒಂಥರ ಎಕ್ಸ್ಟ್ರಾ ಏನೋ ಅವಾಗಿಂದ ನೋಡಿದೆ, ಇಷ್ಟು ದಿನ ಜೊತೆಯಲ್ಲಿದ್ದೆ, ಇವಾಗ ಡ್ಯೂಟಿಗೆ ಹೋಗ್ಬೇಕು ನಾನು, ಬರೋದು ಇನ್ನೆಷ್ಟು ದಿನ ಆಗುತ್ತೋ ಅನ್ನೋದು ಒಂದು ಫೀಲು ಅವ್ರಿಗೆ ಅಷ್ಟು ಒಂಥರ ಬೇಜಾರಂತ ಅವ್ನ ಅವ್ರ ಮುಖದಲ್ಲೇನೆ ತೋರಿಸ್ತಾ ಇದೆ.
ಹ್ಞೂ ಅಂತ ಕಡೆ ಅಂತ
ಅವ್ನು ಮುದ್ಕೊಳ್ತಾ ಕೆನ್ನೆ ಕೆನ್ನೆ ಟಚ್ ಮಾಡ್ಬಿಟ್ಟು
ಹ್ಞೂ.
ಇಲ್ಲ,
ನಿಮ್ಮಪ್ಪ
ಅಂತಾನೆ ಅಂತಾನೆ.
ಬಾಯಲ್ಲಿ ಅಮ್ಮ ಮುದ್ಕೊಡ್ತಲ್ಲ, ಅದು ಹಿಂಗೆ ಟಚ್ ಮಾಡ್ತಿದೆ. ಪಪ್ಪ ಅಂತ ನಾಲ್ಗೆಲ್ಲ ಹಂಗೆ ಮಾಡ್ತಿದೆ.
ನಗ್ತವನೆ.
Okay, love you.
Hmm.
School ಹೋಗಿ ಚೆನ್ನಾಗಿ ಓದೋ, ಡೀಸೆಂಟಾಗಿ ಬುದ್ಧಿ ಕಲಿ, ಡೀಸೆಂಟಾಗಿ.
ಈಗ ಇಬ್ಬಿಬ್ರು ಮಕ್ಕಳು.
ಹ್ಞೂ
ಹ್ಞೂ,
ನೀನೇನು ಹೇಳ್ತೀಯ ಪಪ್ಪಂಗೆ?
ಬಾಯಪ್ಪ.
ಅವನು ಅವನದೇ ಸ್ಟೈಲಲ್ಲಿ ಹೇಳ್ತಾನೆ.
Miss you, miss you,
ಹಾಂ,
Miss you too.
miss you so much.
Miss you thousand.
ಅದೇ ಅದೇನು ಸೊಂಟ ಕುಣಿಸ್ತಿರೋದು ಹಂಗೆ?
ಕರೆಕ್ಟಾಗಿ ನಿಂತ್ಕೋ ಬುಜ್ಜಿ,
ನನ್ನ ರಾಜ್ಕುಮಾರಿಗೆ ಫೀಲಿಂಗ್ ಫೀಲಿಂಗ್ ಆಗ್ತಿದೆ.
ಕರೆಕ್ಟಾಗಿ ನಿಂತ್ಕೊಳ್ಳೋ.
ಓಹ್,
ಏ
ಫಸ್ಟ್ is best ನೀನು.
ಹ್ಞೂ ಏನು? Bye, love you.
ಇವಾಗ ಸುನೀಲ್ ವಾಪಸ್ ಡ್ಯೂಟಿಗೆ ಹೋಗೋ ಟೈಮ್ ಬಂದೇ ಬಿಡ್ತು. ಮನೆಯಿಂದ ಹೊರಡೋಕ್ಕೂ ಮುಂಚೆ ದೇವ್ರ ಪೂಜೆ ಮಾಡಿಕೊಂಡು ಇವಾಗ ಹೊರಡೋಣ ಅಂತ ಅಂದ್ಬಿಟ್ಟು ದೇವ್ರಿಗೆ ನಮಸ್ತೆ ಮಾಡ್ತಿದ್ದಾರೆ. ಈ ಸಲ ಹೋದ ಸಲ ಆದರೆ ನಾನು ಮನೆ ಹೊರಗಡೆ ಹೋಗಿ ಕೆಳಗೆ ಹೋಗಿ ಕಳ್ಸಿಬಿಟ್ಟು ಬಂದಿದ್ದೆ. ಈ ಸಲ ನನ್ನ ಮನೆಯಿಂದ ಆಚೆನೂ ಹೋಗಂಗಿಲ್ಲ. ಸೊ ಗೊತ್ತು ಅಲ್ವಾ, ಬಾಣಂತಿ ಅಂತಂದರೆ ಮನೆ ಹಾಲಲ್ಲೆಲ್ಲ ಓಕೆ, ಅದನ್ನು ಬಿಟ್ಟು ಒಳಗಡೆ ಹೊರಗಡೆ ಎಲ್ಲ ಹೋಗಂಗಿಲ್ಲ. ಸೊ ನಾನು ಇಲ್ಲೇ ನೆನ್ನೆ ಬಾಯಿ ಹೇಳ್ದೆ ಅವರಿಗೆಲ್ಲ ಹೇಳ್ದೆ. ಅವರು ಮತ್ತೆ ಹೋಗಿದ್ದಾರೆ, ಅಲ್ಲಿ ಮಮ್ಮಿ ಇದ್ದರು ರೂಮಲ್ಲಿ, ಪಾಪುನ ಮತ್ತೆ ಮಾತಾಡ್ಸ್ಕೊಂಡು ಬರೋಕ್ಕೆ ಅಂತ ಹೋಗಿದ್ದಾರೆ. ಇವಾಗ ಮಮ್ಮಿ ಆಚೆ ಬಂದರು ಅಂತಂದರೆ ನಾನು ಒಳಗಡೆ ಹೋಗಬೇಕು. ಸೊ ಹಾಗಾಗಿ ಮತ್ತು ಬುಜ್ಜಿ, ಮಮ್ಮಿ, ಪಾಪು ಮೂರು ಜನ ಇದ್ದರು. ಮಾತಾಡ್ಸ್ಕೊಂಡು ಬರ್ತೀನಿ, ಮತ್ತು ನಾನು ರಿಟರ್ನು ಒಳಗಡೆ ಹೋಗ್ಬೇಕಲ್ವ ಪಾಪು ಹತ್ರ ಅಂತ ಅಂದ್ಬಿಟ್ಟು ಬೇಜಾರಾಗುತ್ತೆ. ಅಂದರೆ ಸುನಿಲ್ ಅವರು ಇಷ್ಟು ದಿನ ಪಾಪು ಜೊತೆ ಆಟ ಆಡ್ಕೊಂಡಿದ್ರು, ಈಗ ಮಗನ್ನ ಬಿಟ್ಟು ಹೋಗೋಕ್ಕೆ ಅಂತಲ್ಲ, ಮಕ್ಕಳನ್ನ ಬಿಟ್ಟು ಹೋಗೋಕ್ಕೆ ಯಾವುದೇ ಅಪ್ಪಂಗಾದರೂ ಬೇಜಾರು ಅನ್ನೋದು ಹಾಗೆ ಆಗುತ್ತೆ. ಏನೂ ಮಾಡೋಂಗಿಲ್ಲ, ಅವ್ರ ಡ್ಯೂಟಿನೂ ಮಾಡಲೇಬೇಕು. ಇಷ್ಟು ದಿನ ಡೆಲಿವರಿಗೆ ಬಂದು ಇಷ್ಟು ದಿನ ನಮ್ಮ ಜೊತೆ ಇದ್ದು ಏನೋ ಒಂಥರ ಅದನ್ನೇ ದೊಡ್ಡ ಖುಷಿ ಅಂತ ಅನ್ಕೋಬೇಕು ನಾವು. ಯಾಕಂತಂದರೆ ಇರೋದ್ರಲ್ಲಿ ಖುಷಿ ಪಡಬೇಕು, ಎಲ್ಲದಕ್ಕೂ ಅದಿಲ್ಲ ಇದಿಲ್ಲ ಅನ್ನೋದಕ್ಕಿಂತ ಇರೋದ್ರಲ್ಲಿ ಖುಷಿ ಪಡಬೇಕು. ಸೊ ಇವಾಗ ಸುನಿಲ್ ಹೋಗ್ತಾ ಇದ್ದಾರೆ ಡ್ಯೂಟಿಗೆ. ಹ್ಯಾಪಿ ಜರ್ನಿ. ಇಷ್ಟೇ ನಾನು ವೀಡಿಯೋ ಮಾಡೋಕ್ಕಾಗಿದ್ದು, ಬೇಜಾರಾಗುತ್ತೆ, ಬಟ್ ಏನೂ ಮಾಡೋಂಗಿಲ್ಲ. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Take care.